ಈಗ Trivikram ಅವರಿಗೆ ನಿಮ್ಮ ಫುಲ್ ಸಪೋರ್ಟ್ ಇದೆ ಅಂತ ಗೊತ್ತಾಗ್ತಾ ಇದೆ. ಇದ್ರ ಮಧ್ಯೆ ಭವ್ಯ ಅವರು ಇದ್ದಾರೆ. ಭವ್ಯ ಅವರು ಹಾಗೆ Trivikram ಅವರಿಬ್ಬರ ಮಧ್ಯೆ ಲವ್ ಇದೆ ಅನ್ನೋದು ಒಂದಷ್ಟು ಕೇಳಿ ಬರ್ತಾ ಇದೆ. ನೀವು ಕ್ಲಾರಿಟಿ ಕೊಡ್ಬೇಕು, ಯಾಕಂದರೆ ತುಂಬ ಹತ್ರದಿಂದ ನೋಡಿದ್ದೀರಾ, ಜನಕ್ಕೂ ಕನ್ಫ್ಯೂಷನ್ ಇದೆ.
ಅಂದರೆ ಈ ವಿಚಾರವಾಗಿ ತ್ರಿವಿಕ್ರಮಣ್ಣ ನನ್ನ ಹತ್ರ ಮಾತಾಡಿದ್ದಾರೆ. ಅದೇ ಅವರು ಅವ್ರ ಮನಸ್ಸಿನ ಭಾವನೆ ಏನು ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಇನ್ನು ಭವ್ಯ ಕಡೆಯಿಂದ ಅವಳು ವೈಯಕ್ತಿಕ ಬದುಕೇನು ಎತ್ತ ಯಾರಿಗೂ ಗೊತ್ತಿಲ್ಲ. ಸೊ ನಾನೀಗೇನೋ ಹೇಳಿ ಅದು ಅವ್ರ ವೈಯಕ್ತಿಕ ಬದುಕಿನ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರಬಾರ್ದು ಅನ್ನೋದು ನನ್ನ ಇಚ್ಛೆ. ಸೊ ಮತ್ತು ಅವ್ರ ಭಾವನೆಗಳು ಹೇಗೆ ಏನು ಎತ್ತ ಅನ್ನೋದಕ್ಕೆ ಎಲ್ಲರಿಗೂ ಆಯ್ಕೆಗಳಿದೆ, ಅವ್ರವ್ರ ಆಯ್ಕೆಯ ಸ್ವಾತಂತ್ರ್ಯ ಖಂಡಿತವಾಗ್ಲೂ ಇರುತ್ತೆ. ಸೊ ವಿಕ್ಕಿ ಅಣ್ಣನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಅವ್ರು ಭಾವನಾತ್ಮಕವಾಗಿ ತುಂಬ ಗಟ್ಟಿಯಾಗಿರೋ ವ್ಯಕ್ತಿ, ಏನು ಬಂದರೂ ಸ್ವೀಕಾರ ಮಾಡ್ತಾರೆ. ಬಟ್ ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಇದು ನನ್ನ ಆಟಕ್ಕೆ ತೊಂದರೆ ಆಗಬಾರ್ದು ಅಕ್ಕ, ಹಾಗಾಗಿ ಇದನ್ನು ಮುಗಿಸ್ಕೊಂಡೆ, ಈ ಬಿಗ್ ಬಾಸ್ ಪ್ರಯಾಣ ಮುಗಿದ ಮೇಲೇ ನಾನು ಈ ನಿರ್ಧಾರಗಳನ್ನು ತಗೊಳ್ಳುವಂಥ ಯೋಚನೆ ಮಾಡ್ತೀನಿ ಅಂತ ಅವ್ರು ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ಆ ನಿರ್ಧಾರ ಬಹುಶಃ ಬಿಗ್ ಬಾಸ್ ಪ್ರಯಾಣ ಮುಗಿದ ಮೇಲೆ ಅದ್ರ ಬಗ್ಗೆ ಅವರಿಬ್ಬರು ಯೋಚನೆ ಮಾಡ್ತಾರೆ ಅಂತ ಅನ್ಸುತ್ತೆ. ಹಾಗಾದರೆ ಆ ಬಾಂಡಿಂಗ್ ಚಂದವೇ, ಅದು ಇಬ್ಬರು ಕಡೆಯಿಂದಲೂ ಬರಬೇಕು ಅಂತ ನಾನು ಬಯಸ್ತೀನಿ ಅಷ್ಟೇ.
ನೀವು ಮನೆಯಿಂದ ಹೊರಗಡೆ ಬಂದಮೇಲೆ ಒಂದಷ್ಟು ಏನಾದರೂ ಸುದ್ದಿ ನೋಡಿದರೆ ಟ್ರಾಲ್ ಆಗಿದ್ದು ಗೊತ್ತಾಗಿರುತ್ತೆ ನಿಮಗೆ. ಸಿಕ್ಕಾಪಟ್ಟೆ ಟ್ರಾಲ್ ಆದರೆ ನಿಮ್ಮದೊಂದು ಜಗದೀಶ್ ಅವ್ರನ್ನ ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾ ಇದ್ದಿದ್ದಂಥ ಆಡಿಯೋ ಅಲ್ಲಿ ಸಾಂಗೇ ಮಾಡಿಬಿಟ್ಟಿದ್ದಾರೆ, ನೋಡಿದ್ರೆ ಅದನ್ನು?
ಇಲ್ಲ, ಪೂರ್ತಿ ನೋಡೋಕ್ಕಾಗಿಲ್ಲ. ಹೇಳಿದ್ರು, ಈಗಲೂ ಕೆಲವ್ರು ಹೇಳಿದ್ರು ಸಾಂಗ್ ಎಲ್ಲ ತುಂಬ ಬಂದಿದೆ ಅದು ಅಂತ. ಇನ್ನೂ ನೋಡ್ಬೇಕು, ನಾನು ಬೆಳಗ್ಗೆಯಿಂದ ಕಂಟಿನ್ಯೂಸ್ ಇಂಟರ್ವ್ಯೂದಲ್ಲಿ ಇದ್ದಿದ್ದರಿಂದ ನೋಡೋಕ್ಕಾಗಿಲ್ಲ, ಇನ್ನೂ ಮೊಬೈಲ್ ಸಿಕ್ಕಿಲ್ಲ. ಸೊ ಅದು ನೋಡಬೇಕು, ಭಾಳ ಕುತೂಹಲ ಇದೆ, ತುಂಬ ಟ್ರೋಲ್ಗಳಾಗಿರೋದಿದೆ, ಹಾಗಾಗಿ ತುಂಬ ಕುತೂಹಲ ಇದೆ.
ಇದಕ್ಕೆ ಕ್ಲಾರಿಟಿ ಕೂಡ ನಾನು ಕೊಡ್ತೀನಿ. ಸಾಕಷ್ಟು ಪಾಸಿಟಿವ್ ರೀತಿಯಲ್ಲಿ ಟ್ರಾಲ್ ಆಗಿದ್ದು ಅಂದರೆ ಈ ಸಲ Chaithra Kundapura ಅವರು ಅಂತ, ಅಂದರೆ ಒಂದು ದೇವಿ ಥರ ಆಗಿರ್ಬೋದು. ಅದು ಝಲಕ್ಕು ಕೂಡ ತೋರಿಸಿದ್ರು ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ. ಅಂದರೆ ಚೈತ್ರ ಅವರಿದ್ದರೆ ಅಲ್ಲೊಂದು ಕಡೆ ಒಂದು ಜಗಳ ಇರುತ್ತೆ ಅನ್ನೋದು ಕೂಡ.
ಖುಷಿ ಇದೆ. ಅಂದರೆ ಅದು ನಾನು ಈ ಟ್ರೋಲ್ಗಳನ್ನು, ಮೀಮ್ಸ್ನ, ಟೀಕೆಗಳನ್ನು, ಟಿಪ್ಪಣಿಗಳನ್ನು ಬದುಕಿನಲ್ಲಿ ಸದಾ ಬಹಳ ಸ್ಪೋರ್ಟಿವ್ ಆಗಿ ತೊಗೊಂಡಿರೋಳು. ಅದಿದ್ದ ಕಾರಣಕ್ಕೆ ನಾನು ಇಲ್ಲಿ ತನಕ ಬಂದಿದ್ದೇನೆ ಅನ್ನೋದನ್ನು ನಂಬಿದವಳು ನಾನು. ಸೊ ಮತ್ತು ಮಾರ್ಕೆಟಲ್ಲಿ ವ್ಯಾಲ್ಯೂ ಇರೋ ಕುದುರೆಗಳ ಬಗ್ಗೆ ಮಾತ್ರ ಜನ ಮಾತಾಡ್ತಾರೆ ಅಂತ ನಂಬ್ತೀನಿ. ಅದು ಪಾಸಿಟಿವೋ ನೆಗೆಟಿವೋ, ನೀವು ಮಾರ್ಕೆಟಲ್ಲಿ ಓಡ್ತಾ ಇದ್ದರೆ ಮಾತ್ರ ನಿಮ್ಮ ಬಗ್ಗೆ ಜನ ಮಾತಾಡ್ತಾರೆ. ಸೊ ನನಗೆ ಅದ್ರ ವಿಷಯದಲ್ಲಿ ಖುಷಿ ಇದೆ, ನಾನು ಅದನ್ನು ಅಷ್ಟೇ ಸ್ಪೋರ್ಟಿವ್ ಆಗಿ ತೊಗೊಳ್ತೀನಿ.
ಈಗ ಚೈತ್ರ ಅವರು ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ಏನೆಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಈಗ ರಿಯಾಲಿಟಿ ಶೋ ಬೇಡ ಅಂತಿದ್ರಿ, ರಿಯಾಲಿಟಿ ಶೋಗೆ ಹೋಗಿದ್ದೀರಾ. ಈಗ ಆ್ಯಕ್ಟಿಂಗ್ ಕಡೆ ಏನಾದರೂ ಹೋಗ್ತಾರಾ ಚೈತ್ರ ಅವರು? ಸಿನಿಮಾ ಅಲ್ಲಿ, ಸೀರಿಯಲ್ಗಳಲ್ಲಿ ನೋಡೋ ಅವಕಾಶ ಏನಾದರೂ ಇದೆಯಾ?
ಇಲ್ಲ, ಎಲ್ಲರೂ ಅದನ್ನೇ ಕೇಳ್ತಿದ್ದಾರೆ. ಬಟ್ ಇಲ್ಲಿ ತನಕ ನನ್ನ ಮನಸ್ಸಿನಲ್ಲಿ ಆ ಯೋಚನೆ ಇಲ್ಲಿ ತನಕ ಬಂದಿಲ್ಲ. ಯಾಕಂದರೆ ಅದು ನನಗೆ ಸೆಟ್ ಆಗುತ್ತೋ ಇಲ್ಲೋ, ನನಗೆ ಅದ್ರ ಬಗ್ಗೆ ಯಾವುದೇ ಕಲ್ಪನೆಗಳು ಇಲ್ಲ. ಸೊ ಹಾಗಾಗಿ ಅದ್ರ ಯೋಚನೆನೂ ಮಾಡಿಲ್ಲ, ಮತ್ತು ಅದ್ರ ಬಗ್ಗೆ ಯಾವ ಮಾತುಕತೆಗಳು ಆಗಿಲ್ಲ. ಹಾಗಾಗಿ ನೋಡೋದು, ನಾನು ಯಾವುದನ್ನು ಹೀಗೆ ಅಂತ ನಿರ್ಧಾರ ಮಾಡ್ಕೊಂಡು ಹೋದವಳಲ್ಲ, ಬಂದಿದ್ದನ್ನು ಬಂದ ಹಾಗೆ ಸ್ವೀಕಾರ ಮಾಡಿದವಳು. ನೋಡ್ಬೇಕು ಅದೇನಾಗುತ್ತೆ ಅಂತ.
ಹಾಗೆ ಬಿಗ್ ಬಾಸ್ ಮನೆಯಿಂದ ನೀವು ಡಾಕ್ಟರ್ನ, ಅಂದರೆ ಒಂದು ವಿಷಯಕ್ಕೆ ಡಾಕ್ಟರ್ನ ಭೇಟಿ ಮಾಡಿ ಮನೆಯಿಂದ ಒಳಗಡೆ ಬಂದಮೇಲೆ ಕಂಟೆಸ್ಟೆಂಟ್ಸ್ಗೆಲ್ಲ ಒಂದಷ್ಟು ವಿಚಾರಗಳನ್ನು ಹೇಳ್ತೀರಾ. 15ರಿಂದ 20 ನಿಮಿಷ ನಾನು ಮಾತಾಡಿದೆ ಅಂತ ಕೂಡ ಸುದೀಪ್ ಸರ್ ಹತ್ರ ನೀವು ವಾದ ಮಾಡ್ತೀರಾ.
ಏನಾಯಿತು? ನಿಜವಾಗ್ಲೂ ಮಾತಾಡಿದ್ರಾ ಅಥವಾ ಪ್ರೋಟೋಕಾಲ್ನ ಬ್ರೇಕ್ ಮಾಡಿದೆ ಅನ್ನೋದಿದೆಯಾ?
ಹಾಂ, ಹೌದು, ಖಂಡಿತ ಪ್ರೋಟೋಕಾಲ್ ಬ್ರೇಕ್ ಮಾಡಬಾರ್ದಾಗಿತ್ತು. ಸುದೀಪ್ ಸರ್ ಅದನ್ನೇ ಹೇಳ್ತಾರೆ, ಮಾತಾಡಿದ್ದು ತಪ್ಪು, ಮಾತಾಡಿದ್ದನ್ನು ಬಂದು ಹೇಳಿದ್ದು ತಪ್ಪು ಅಂತ. ಪ್ರೋಟೋಕಾಲ್ ಬ್ರೇಕ್ ಮಾಡಬಾರ್ದಾಗಿತ್ತು. ನಿಮ್ಗೆ ಗೊತ್ತಲ್ಲ, ನಾವು ಸಹಜವಾಗಿ ಸ್ವಲ್ಪ ಮಾತು ಜರ್ನಲಿಸ್ಟ್ಗಳು ಅಂದಾಗ ಎಲ್ಲಿ ಸಿಕ್ಕಿದ್ರು ಅಲ್ಲಿ ಮಾತಿಗೆ ಎಳೆಯೋದು, ಒಂಚೂರು ಕೆದಕೋದು ಎಲ್ಲ ಸಹಜವಾಗಿ ಬಂದಿರೋ ಬುದ್ಧಿ ನಮಗೆ. ಸೊ ಅದು ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಸೊ ಆ ಪ್ರೋಟೋಕಾಲ್ನ ಬ್ರೇಕ್ ಮಾಡಬಾರ್ದಾಗಿತ್ತು ನಾನು, ಯಾಕಂದರೆ ಅಲ್ಲಿ ಎಲ್ಲವೂ ಪ್ರೋಟೋಕಾಲೇ, ಮೈಕ್ ಹಾಕೋದು, ಏನು ನಿದ್ದೆ ಮಾಡಬಾರ್ದು ಅನ್ನೋದು, ಪ್ರತಿಯೊಂದು ಕೂಡ ಪ್ರೋಟೋಕಾಲೇ ಆಗಿರೋದ್ರಿಂದ ಅದೆಲ್ಲವನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದು ನಾನು, ಅದನ್ನು ಪಾಲಿಸಬೇಕಾಗಿತ್ತು ಅನ್ನೋದೊಂದಿದೆ. ಅದ್ರ ಬಗ್ಗೆ ಬೇಜಾರಿದೆ.
ಈಗ ಬಿಗ್ ಬಾಸ್ ಮನೆ ಅಂದರೆ ಎಲ್ಲೆಲ್ಲೂ ಕ್ಯಾಮ್ರಾ ಇರುತ್ತೆ, ಮೈಕ್ಗಳಿರುತ್ತೆ, ಏನು ಮೆತ್ತಗೆ ಮಾತಾಡಿದ್ರು ಕೇಳಿಸ್ಬಿಡುತ್ತೆ. ಯಾವಾಗಾದರೂ ಚೈತ್ರ ಅವರು ಮಾತಾಡಬೇಕು ಅಂದ್ಕೊಂಡು ಅಯ್ಯೋ ಕ್ಯಾಮ್ರಾ ಮೈಕ್ ಅಂದ್ಕೊಂಡು ಸುಮ್ಮನಾಗಿದ್ದಿದ್ಯಾ?
ಹಾಂ, ಸುಮಾರು ವಿಷಯಗಳು ಅಂದರೆ ಫಸ್ಟಿಗೆ ನರಕದಲ್ಲಿದ್ದ ಒಂದು 2 ವಾರ ನಾನು ತುಂಬ ಕಾನ್ಷಿಯಸ್ ಆಗಿದ್ದೆ. ಎಲ್ಲಿ ಏನು ಮಾತಾಡಿದ್ರು ಕಾಂಟ್ರವರ್ಸಿ ಆಗುತ್ತೋ, ಇನ್ನೇನಾಗುತ್ತೋ, ಏನೋ ಮಾತಾಡೋದು ನಾವು ಯಾವುದೋ ಪೊಲಿಟಿಕ್ಸ್ ಬಗ್ಗೆ ಇನ್ನೇನೋ ಮಾತಾಡೋದು, ಅದು ಹೊರಗಡೆ ಹೋಗೋದು, ಅದು ಇನ್ನೇನೋ ಆಗಿ ತಿರುಗೋದು, ಅದ್ರ ಬಗ್ಗೆ ಬಹಳ ಕಾನ್ಷಿಯಸ್ ಆಗಿದ್ದೆ. ಸೊ ಆಮೇಲೆ ಆಮೇಲೆ ಮರ್ತೋಯ್ತು. ಒಂದು ವಾರ 2 ವಾರ ಅಷ್ಟೇ ನಿಮ್ಮ ತಲೆನಲ್ಲಿ ಇರುತ್ತದು. ಆಮೇಲೆ ಕ್ಯಾಮ್ರಾ ಇದೆ ಇದಿದೆ ಅನ್ನೋದು ಮರ್ತೇ ಹೋಗುತ್ತೆ. ಅದು ಹಂಗೆ ಮರ್ತೋಗಿರೋ ಕಾರಣಕ್ಕೆ ಅಷ್ಟೊಂದು ಟ್ರೋಲ್ ಆಗಿರೋದು ನಾನು. ಇಲ್ಲಿದ್ರೆ ಅಷ್ಟು ಟ್ರೋಲ್ ಆಗ್ತಿರ್ಲಿಲ್ಲ. ತುಂಬ ಕಾನ್ಷಿಯಸ್ ಆಗಿ ಹಿಂಗೆ ಕೂರಬೇಕು, ಹಿಂಗೆ ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಅದು ಮರ್ತೋಗಿತ್ತು, ಅದು ಮರ್ತು ಹೋಗುತ್ತೆ ಸಹಜವಾಗಿ. ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನನಗಂತೂ ಮರ್ತಿದ್ದೆ. ಹಾಗಾಗಿ ಹಾಗೆ ಬದುಕೋದಕ್ಕೆ ಸಾಧ್ಯ ಆಯ್ತು ನಾನಲ್ಲಿ.
ಹಾಗೆ Lawyer Jagadish ಅವರು ಹಾಗೆ ನಿಮ್ಮ ಮಧ್ಯೆ ಒಂದು ದೊಡ್ಡ ಜಗಳನೇ ಆಗತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ನಿಮ್ಗೆ ಆಗ ಅವಕಾಶ ಸಿಗದೇ ಇರ್ಬೋದು ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ. ಅದಾದಮೇಲೆ ಸುದೀಪ್ ಸರ್ ಕೂಡ ವೀಕೆಂಡಲ್ಲಿ ತಾಯಿಗೇನೆ ಬೈತಾ ಇದ್ದೀರಾ ಚೈತ್ರ ಅಂತ ಕೂಡ ನಿಮಗೆ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಸಿಟ್ಟಿನಲ್ಲಿ ಒಬ್ಬೊಬ್ಬರು ಒಂದೊಂದು ಪದ ಬಳಸ್ತಾರೆ. ಈ ಜಗತ್ತಿನಲ್ಲಿ ಯಾರು ಕೆಟ್ಟ ಪದ ಬಳಸದೇ ಇರೋರು ಯಾರೂ ಇಲ್ಲ. ಸೊ ಸಹಜವಾಗಿ ಸಿಟ್ಟು ಬಂದೇ ಬರುತ್ತೆ. ಅವ್ರು ನನ್ನ ಬಗ್ಗೆ ವೈಯಕ್ತಿಕ ಟೀಕೆಗಳನ್ನು ಮಾಡಿದಾಗ ಕೋಪ ಬಂದಿದೆ. ಮತ್ತು ನಾನು ಕೋಪ ಬಂದಾಗ ನಾನು ಮಾತಾಡುವ ಹುಡುಗಿಯೇ ನಾನೇನು.
ಕೇಸ್ ಬಗ್ಗೆ ಎಲ್ಲ
ಹಾಂ, ಕೇಸ್ ಬಗ್ಗೆ ನನ್ನ ವೈಯಕ್ತಿಕ ವಿಚಾರಗಳ ಬಗ್ಗೆ ಏನೋ ಗೊತ್ತಿಲ್ಲದೆ ಇರೋರು ಗೊತ್ತಿಲ್ಲದೆ ಇರೋದನ್ನು ಮಾತಾಡಿದಾಗ ಸಹಜವಾಗಿ ಕೋಪ ಬರುತ್ತೆ. ಸೊ ಕೋಪ ಬಂದಾಗ ಯಾರಿಗೆ ಪದ ಬರಲ್ಲ. ಇನ್ನೂ ತುಂಬ ಅವಾಚ್ಯವಾಗಿರೋ ಪದಗಳು ಭಾಳ ಜನಕ್ಕೆ ಬರುತ್ತೆ. ಆದರೆ ಆ ಪದ ಉಪಯೋಗಿಸ್ಬಾರ್ದು ಆಗಿತ್ತು ಅಂತ ಸುದೀಪ್ ಸರ್ ಹೇಳಿದಾಗ ಹೌದು ಅಂತ ನಾನು ಅದನ್ನು ಒಪ್ಕೊಂಡಿದ್ದೆ. ಅವ್ರು ದೊಡ್ಡವರು, ಅವ್ರು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಅದನ್ನು ಒಪ್ಕೊಂಡಿದ್ದೀನಿ. ಇನ್ಮೇಲೆ ಆ ಪದ ಬಳಸೋದಿಲ್ಲ ಅಂತಲೂ ಹೇಳಿದ್ದೆ. ಸೊ ಅದು ಆಚೆಗೆ ನನಗೆ ಜಗದೀಶ್ ಸರ್ ವಿಚಾರದಲ್ಲಿ ನಾನು ಯಾವುದನ್ನು ಗಂಭೀರವಾಗಿ ತೊಗೊಳ್ಳೋದಿಲ್ಲ. ಯಾಕಂದರೆ ಅವ್ರು ಮಾಡೋ ಜಗಳಗಳೆಲ್ಲವೂ ಕೂಡ ಸುಮ್ಮನೆ ಕಂಟೆಂಟ್ಗೋಸ್ಕರ ಆಗಿತ್ತು, ಅದನ್ನು ಅವರೇ ಹೇಳ್ತಿದ್ರು. ಸೊ ಅದನ್ನು ಗಂಭೀರವಾಗಿ ತೊಗೊಂಡೇನು ಪ್ರಯೋಜನ ಅಂತ ಆಮೇಲೆ ಆಮೇಲೆ ಅನ್ನಿಸ್ತಿತ್ತು. ಬಟ್ ಅಷ್ಟರಲ್ಲಿ ಅವ್ರ ಮನೆಯಿಂದ ಹೊರಗಡೆ ಹೋದರು.
ಬಿಗ್ ಬಾಸ್ಗೂ ಕೂಡ ಟೀಕೆ ಮಾಡಿದ್ದಾರೆ ನಿಮ್ಮ ವಿಷಯದಲ್ಲಿ. ಅಂದರೆ ಈ ಮನೇಲಾದಂತಹ ಕೆಲವೊಂದು ಡೆವಲಪ್ಮೆಂಟ್ಸ್ ಮೂಲಕ ಆರೋಪಿಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡಿದ್ದಾರೆ, ಇನ್ನೆಂಥ ಶೋ ಇದು ಅನ್ನೋ ಆರೋಪ ಕೂಡ ಮಾಡಿಬಿಟ್ರು. ಯಾಕಂದರೆ ನೀವು ಕೋರ್ಟಿಗೆ ಹೋದಾಗಿರ್ಬೋದು ಅಥವಾ ನಿಮ್ಮ ಬಗ್ಗೆ ಜಗದೀಶ್ ಅವರು ಮಾತಾಡ್ದಾಗಿರ್ಬೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನನಗೆ ಅದೇನು ವಿಶೇಷ ಅನ್ಸಲ್ಲ. ನನ್ನ ವಿರೋಧಿಗಳಿಗೆ ಅದೇ ಕೆಲಸ, ಅದ್ರ ಬಗ್ಗೆ ನನಗೆ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಬಿಗ್ ಬಾಸ್ನ ಟೀಕೆ ಮಾಡುವಂಥದ್ದೇನಿಲ್ಲ. ನಾನು ಈ ದೇಶದ ಪ್ರಜೆ, ನಾಗರಿಕ ಪ್ರಜೆ, ನಾನು ಆರೋಪಿ ಅಷ್ಟೇ. ಯಾವುದೇ ಒಂದು ಕೇಸನ್ನು ನಾನು ಅಪರಾಧಿ ಅಂತ ಕೋರ್ಟ್ ಇಲ್ಲಿ ತನಕನೂ ಹೇಳಿಲ್ಲ. ಸೊ ನನ್ನ ಮೇಲೆ ಬಂದಿರೋ ಪ್ರಕರಣವನ್ನು ಸುಳ್ಳು ಅಂತ ಸಾಬೀತು ಮಾಡ್ಕೊಳ್ಳೋ ಎಲ್ಲ ಅವಕಾಶವನ್ನು ನನಗೆ ನ್ಯಾಯಾಲಯ ಕೊಟ್ಟಿದೆ. ಅದಕ್ಕೇನು ಬೇಕು ಅದೆಲ್ಲವನ್ನು ನಾನು ಮಾಡ್ತೀನಿ, ಆ ಅವಕಾಶ ಇದೆ. ನಾನು ನನ್ನ ಮೇಲೆ ಕೇಸಿದೆ ಅನ್ನೋ ಕಾರಣಕ್ಕೆ ನಾನು ಓಟ್ ಹಾಕ್ತಾ ಇಲ್ವಾ? ಹಾಕ್ತಾ ಇದ್ದೀನಿ. ನನ್ನ ಮೇಲೆ ಕೇಸಿದೆ ಅನ್ನೋ ಕಾರಣಕ್ಕೆ ನಾನು ಊಟ ಮಾಡ್ತಾ ಇಲ್ವಾ? ಮಾಡ್ತಾ ಇದ್ದೀನಿ. ಕೇಸಿರೋರು ಎಲೆಕ್ಷನ್ಗೆ ನಿಂತಿಲ್ವಾ? ಕೇಸಿರೋರು ಜಾಬ್ ಮಾಡ್ತಾ ಇಲ್ವಾ? ಸಾಮಾನ್ಯ ನಾಗರಿಕರ ಹಾಗೇನೆ ಕೇಸಿರೋರು ಎಲ್ಲವನ್ನೂ ಮಾಡ್ತಿದ್ದಾರೆ ಅಂದಮೇಲೆ ಈ ಕಾರ್ಯಕ್ರಮ ಒಂದೇನು ವಿಶೇಷ? ಯಾಕೆ ಅವ್ರಿಗೆ ಬದುಕಿರೋದಿಲ್ವ? ಅವ್ರವ್ರ ರೀತಿ ನೀತಿಗಳಿರೋದಿಲ್ವ? ಈ ಕೇಸಿರೋರು ಅನ್ನೋ ಕಾರಣಕ್ಕೆ ಯಾರದ್ದು ಸಿನಿಮಾ ನೋಡೋದಿಲ್ವಾ? ಇನ್ಯಾರ್ದೋ ಮನೆಗೆ ಹೋಗೋದಿಲ್ವಾ? ಯಾರ್ದೋ ಮನೆಯಲ್ಲಿ ಕೇಸಿದೆ ಅನ್ನೋ ಕಾರಣಕ್ಕೆ ನೀವು ಸಂಬಂಧಿಕರನ್ನ ಬಿಟ್ಟು ಬಿಡ್ತೀರಾ? ಸಹಜವಾಗಿ ತೊಗೊಳ್ತೀರಿ ಅಂದಮೇಲೆ ಈ ವಿಷಯದಲ್ಲಿ ಯಾಕೆ ಟೀಕೆ? ಸೊ ಏನು ಸಂದೇಶ? ನಾನು ಅಪರಾಧಿ ಅಂತ ಏನಾದರೂ ಕೋರ್ಟ್ ನನಗೆ ಹೇಳಿದ್ರೆ, ನಾನು ತಪ್ಪು ಮಾಡಿದ್ದೀನಿ ಅಂತ ಕೋರ್ಟ್ ಸಾಬೀತು ಮಾಡಿದ್ರೆ ಹೌದು, ಆವಾಗ ನಾನು ಹೇಳ್ತೀನಿ ಸರಿ, ನನ್ನನ್ನು ಕರ್ಸ್ಕೊಳ್ಳೋ ತಪ್ಪು, ಒಬ್ಬ ಅಪರಾಧಿನ ಕರ್ಸ್ಕೊಳ್ಳೋ ತಪ್ಪು ಅಂತ. ನನ್ನ ಮೇಲೆ ಬಂದಿರೋ ಸುಳ್ಳು ಆರೋಪ ಅದನ್ನು ನಾನು ಸಮರ್ಥವಾಗಿ ಅಷ್ಟೇ ಧೈರ್ಯದಿಂದ ನಾನು ಎದುರಿಸ್ತಾ ಇದ್ದೀನಿ. ಸೊ ನಂಗೆ ಎದುರಿಸುವಾಗ ನಾನೇ ಹೇಳ್ಕೊಳ್ತಿದ್ದೀನಲ್ಲ, ನಾನೇನೋ ಮುಚ್ಚಿಟ್ಟು ಎಲ್ಲೋ ಇದು ಮಾಡಿಲ್ಲ, ನಂಗೆ ಅದನ್ನು ಮುಚ್ಚಿಡಬೇಕಾದ ಅವಶ್ಯಕತೆಯೂ ಇಲ್ಲ. ನನಗೆ ಗೊತ್ತು ನನ್ನ ವಿರುದ್ಧ ಏನು ಷಡ್ಯಂತ್ರ ಆಗಿದೆ ಅಂತ. ಸೊ ನಾನು ಆ ಸುಳ್ಳು ಆರೋಪಗಳನ್ನು ಗೆದ್ದು ಬರುವಂಥ ಎಲ್ಲ ಸಾಮರ್ಥ್ಯ ನನಗಿರೋ ಕಾರಣಕ್ಕೆ ಅದನ್ನು ಹೋರಾಡ್ತಿದ್ದೀನಿ. ಸೊ ಸಾಮಾಜಿಕ ನಾಗರಿಕ ಸಮಾಜದಲ್ಲಿ ಎಲ್ಲವನ್ನೂ ಮಾಡುವ ಅಧಿಕಾರ, ಓಟ್ ಹಾಕೋದ್ರಿಂದ ಹಿಡಿದು ಎಲೆಕ್ಷನ್ಗೆ ನಿಲ್ಲೋ ತನಕ ಎಲ್ಲವನ್ನೂ ಮಾಡೋ ಅಧಿಕಾರ ಒಬ್ಬ ಆರೋಪಿ ಅಂತ ಅನ್ನಿಸಿಕೊಂಡವನಿಗಿರಬೇಕಾದ್ರೆ ಬಿಗ್ ಬಾಸ್ ಬರೋದಕ್ಕೆ ಯಾಕಿರೋದಿಲ್ಲ? ಅದನ್ನು ಅಷ್ಟೇ ಸಹಜವಾಗಿ ತಗೊಳ್ಳಿ. ಟೀಕೆ ಮಾಡೋರಿಗೆ ನೆಪ ಸಿಕ್ಕಿದ್ರೆ ಸಾಕಂತ, ಒಲ್ಲದ ಗಂಡಂಗೆ ಮೊಸರಲ್ಲಿ ಕಲ್ಲು ಅನ್ನೋ ಏನೋ ಒಂದು ನೆಪ ಬೇಕು ಅಂತ ಟೀಕೆ ಮಾಡ್ತಾರೆ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಾಗೆ ನನ್ನ ಪರ್ಸ್ನಲ್ ಕ್ಯೂರಿಯಾಸಿಟಿ ಕ್ವಶನ್ ಇದು. ಅಂದರೆ ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕರಾಗಿರುವಂತಹ ರಾಧಾ ಹಿರೇಗೌಡರವರು ಕೂಡ ಮನೆ ಒಳಗಡೆ ಬರ್ತಾರೆ ಸೀನಿಯರ್ ಜರ್ನಲಿಸ್ಟ್ ಆಗಿ. ಆಗ ನೀವು ಅವ್ರನ್ನ ತುಂಬ ಚೆನ್ನಾಗಿ welcome ಮಾಡ್ಕೋತೀರಾ, ಕಂಟೆಸ್ಟೆಂಟಾ ಕಂಟೆಸ್ಟೆಂಟಾ ಅಂತ ತುಂಬ ಎಕ್ಸೈಟೆಡಾಗಿ ಕೂಡ ಕೇಳ್ತಾ ಇದ್ರಿ. ಆ ಮೊಮೆಂಟ್ ಹೆಂಗಿತ್ತು ನಿಮಗೆ?
ತುಂಬ ಖುಷಿಯಾಗಿತ್ತು. ಯಾಕಂದರೆ ನನಗೆ ರಾಧಕ್ಕ ಬರ್ತಾರೆ ಅಂತ ತುಂಬ ಸಲ ಹೀಗೆ ಓಡಾಡ್ತಿದ್ದೆ ಅಲ್ಲ, ಯಾವ ವರ್ಷದಿಂದಲೂ ರಾಧಕ್ಕ ಬರ್ತಾರೆ ರಾಧಕ್ಕ ಬರ್ತಾರೆ ಅಂತ ಓಡಾಡ್ತಿತ್ತು. ಸೊ ಅವ್ರು ಬಂದರೆ ಹೇಗಿರ್ಬೋದು ಅನ್ನೋದೊಂದು ಕುತೂಹಲ ಇತ್ತು. ಮತ್ತು ನನಗೆ ತುಂಬ ಫೇವ್ರೆಟ್ ನನಗೆ ರಾಧಕ್ಕ. ಕಿತ್ತಾಟಗಳು ಸಾವಿರ ಆಗ್ಬೋದು, ನಮ್ಮ ಬಗ್ಗೆ ಜರ್ನಲಿಸ್ಟಾಗಿ ಅವ್ರು ಟೀಕೆ ಮಾಡ್ಬೋದು, ನಾವೆಲ್ಲ ಡಿಬೇಟಲ್ಲಿದ್ದಾಗ ಕಿತ್ತಾಡ್ಬೋದು, ಅದು ಬೇರೆ. ಅದರಿಂದ ಆಚೆಗೆ ರಾಧಕ್ಕ ಒಬ್ಬ ಹೆಣ್ಣುಮಗಳಾಗಿ ಬದುಕನ್ನು ಎದುರಿಸಿದ ರೀತಿ ನನಗೆ ಬಹಳ ಇಷ್ಟ ಇದೆ. ಅದೆಲ್ಲ ರೀತಿಯಲ್ಲೂ ಒಂದು ರೀತಿಯಲ್ಲಿ ಮಾರ್ಗದರ್ಶನ. ಈ ಕನ್ನಡ ಪತ್ರಿಕೋದ್ಯಮದಲ್ಲಿ ರಾಧಾ ಹಿರೇಗೌಡರ ಅನ್ನೋ ಹೆಸರು ಒಂದು ವಿಶೇಷವಾಗಿರುವ ಒಂದು ತೂಕವನ್ನು ಹೊಂದಿದೆ ಅನ್ನೋದು ನಾನು ಫಾಲೋ ಮಾಡ್ಕೊಂಡು ಬಂದವಳು. ನಾವೆಲ್ಲ ಜರ್ನಲಿಸಮ್ ಮಾಡಬೇಕಾದ್ರೆ ಇದ್ದರೆ ಏಯ್ ನನಗೆ ಹೇಳೋರು, ನಾನು ಜರ್ನಲಿಸಮ್ ಮಾಡೋ, ಏಯ್ ಇವಳು ರಾಧಾ ಹಿರೇಗೌಡರ ಥರ ಮಾತಾಡ್ತಾಳೆ ಅಂತ ನನಗೆ ಯಾವಾಗಲೂ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳೋರು. ಸೊ ಈಗಲೂ ನನ್ನ ಫ್ರೆಂಡ್ಸ್ ಬಂದವರು ಅದನ್ನೇ ಮಾತಾಡ್ತಿದ್ರು. ಸೊ ಆ ಥರ ಇರುವಾಗ ಕನ್ನಡ ಪತ್ರಿಕೋದ್ಯಮದಲ್ಲೂ ಅದರಲ್ಲೂ ವಿಶೇಷವಾಗಿ ದೃಶ್ಯ ಮಾಧ್ಯಮ ಅಂತ ಬಂದಾಗ ಆ ದೃಶ್ಯ ಮಾಧ್ಯಮದಲ್ಲಿ ಒಂದು ವಿಶೇಷವಾದ ಅಧ್ಯಾಯವಾಗಿ ರಾಧಾ ಹಿರೇಗೌಡರು ಯಾವಾಗಲೂ ನಿಲ್ತಾರೆ, ಅದು ತೂಕದ ಅಧ್ಯಾಯವಾಗಿ ನಿಲ್ತಾರೆ. ಸೊ ಆ ವಿಷಯದಲ್ಲಿ ನಂಗೆ ತುಂಬ ಖುಷಿ ಇದು. ಬಿಗ್ ಬಾಸ್ ಮನೆಯಲ್ಲಿ ಅವರನ್ನು ಭೇಟಿ ಮಾಡಿದ್ದು, ಅವ್ರ ಜೊತೆ ಡಿಬೇಟ್ನಲ್ಲಿ ಭಾಗವಹಿಸಿದ್ದು ತುಂಬ ವಿಶೇಷ, ಯಾವಾಗಲೂ ನೆನಪಿನಲ್ಲಿರುವಂಥ ಸಂಗತಿ ಅದು ಅಂತ ಭಾವಿಸ್ತೇನೆ.
ಹಾಗೆ ಬಿಗ್ ಬಾಸ್ ಮನೇಲಿ ಒಂದಷ್ಟು ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ನಿಮಗೆ ಯಾವುದು ಬೆಸ್ಟ್ ಅಂತ ಅನಿಸುತ್ತೆ? ಅಂದರೆ ನಿಮ್ಮ ಲೈಫಲ್ಲಿ ನಾನು ಇಂಥ ಮೆಮೊರಿನ ಮರೆಯೋದಕ್ಕೆ ಚಾನ್ಸೇ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಅದು ಯಾವುದಾಗಿರುತ್ತೆ?
ಅಮ್ಮನಿಂದ ಉತ್ತಮ ಪಡ್ಕೊಂಡಿದ್ದು, ಅಮ್ಮ ಮನೆಗೆ ಬಂದಿದ್ದು. ಪ್ರತಿ ಮಕ್ಕಳಿಗೂ ಕೂಡ ಇರುತ್ತೆ ಅಪ್ಪ ಅಮ್ಮನಿಂದ ಬೆಸ್ಟ್ ಅಂತ ಅನ್ನಿಸ್ಕೊಳ್ಬೇಕು. ಜಗತ್ತಿನ ಯಾರಿಗೆ ಬೆಸ್ಟ್ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಪ್ಪ ಅಮ್ಮಂಗೆ ಬೆಸ್ಟ್ ಆದರೆ ಸಾಕು ಅಂತ. ಇಡೀ ಜಗತ್ತು ಕಳಪೆ ಅಂತ ಹೇಳುವಾಗ ನನ್ನ ಮಗಳು ನನಗೆ ಉತ್ತಮ ಅಂತ ಒಬ್ಬ ತಾಯಿ ಬಂದು ಹೇಳೋದು ಪ್ರತಿ ಮಕ್ಕಳ ಬದುಕಿನ ಅತ್ಯಮೂಲ್ಯ ಕ್ಷಣ ಆಗಿರುತ್ತೆ. ಆ ಕ್ಷಣ ಮತ್ತು ಅಮ್ಮನ ಬೇಜಾರನ್ನು ಹೊಡೆದೋಡ್ಸೋಕೆ ನಾನು ಗಳಿಸ್ಕೊಂಡ ಉತ್ತಮ, ಎರಡು ನಂಗೆ ಭಾಳ ವಿಶೇಷ. ಅದು ಬಿಟ್ಟರೆ ಸುದೀಪ್ ಸರಿಂದ ಗಿಫ್ಟ್ ತೊಗೊಂಡಿದ್ದು, ಕಳಿಸ್ಬೇಕಾದ್ರೆ ಸುದೀಪ್ ಸರ್ ಕಣ್ಣೀರು ಒರೆಸಿ ಮಗಳು ಹಾಕಿ ಕಳಿಸ್ಕೊಟ್ಟಿದ್ದು, ಅದೆಲ್ಲ ಬಹಳ ವಿಶೇಷವಾಗಿರೋ ಕ್ಷಣಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.